ಹಾಯ್ ಫ್ರೆಂಡ್ಸ್, ನೀವು ನೋಡ್ತಾ ಇದ್ದೀರಾ ಸ್ಪೀಡ್ ಸರ್ಕಾರಿ ಮಾಹಿತಿ ಯೂಟ್ಯೂಬ್ ಚಾನಲ್. ಸ್ನೇಹಿತರೆ, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಿಮಗೆ ತಿಳಿಸ್ತಿರುವಂಥ ಮಾಹಿತಿ ಬರ ಪರಿಹಾರ ಹಣ. ಹೌದು ಸ್ನೇಹಿತರೆ, ಪರಿಹಾರ ಹಣ ಯಾರಿಗೆ ಇಲ್ಲಿ ತನಕ ಬಂದಿದಲ್ಲ ಅಂಥವ್ರಿಗೆ ಈ ವಿಡಿಯೋದಲ್ಲಿ ಭರ್ಜರಿಯಾದಂಥ ಗುಡ್ ನ್ಯೂಸ್ ತಿಳಿಸ್ಕೊಡ್ತಾ ಇದ್ದೀನಿ. ಇಲ್ಲಿ ಇವತ್ತು ಎಲ್ಲ ಒಂದು ರೈತರಿಗೆ ಬರ ಪರಿಹಾರ ಹಣ ಏನು ಪೆಂಡಿಂಗ್ ಇತ್ತೋ ಆ ಹಣ ಇವತ್ತು ಎಲ್ಲರ ಖಾತೆಗೆ ಬಂದು ಜಮೆ ಆಗಿದೆ. ಇಲ್ಲಿ ಸ್ನೇಹಿತರೆ, ನಿಮ್ಮಲ್ಲಿ ರಿಕ್ವೆಸ್ಟ್ ಮಾಡ್ಕೊಳ್ಳೋದೇನೆಂದರೆ ಸಂಪೂರ್ಣವಾದಂಥ ಲೈಫ್ ರೂಪೇ ನಿಮಗೆ ತಿಳಿ ತಿಳಿಸ್ಕೊಡ್ತೀನಿ. ಈ ಎಲ್ಲ ಒಂದು ಮಾಹಿತಿನ ತಿಳಿದುಕೊಳ್ಳೋದಕ್ಕಿಂತ ಮುಂಚೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಾವು ಮುಂದೆ ಹಾಕುವಂಥ ಪ್ರತಿಯೊಂದು ವಿಡಿಯೋದ ನೋಟಿಫಿಕೇಷನ್ ನಿಮ್ಗೆ ಬಂದು ತಲುಪುತ್ತೆ. ಆಗ ನೀವು ಮೊದಲಿಗೆ ವಿಡಿಯೋನ ನೋಡ್ಬೋದು. ನೀವು ಏನಾದರೂ ಈ ಒಂದು ವಿಡಿಯೋನ ಕ್ಲಿಯರಿಟಿಯಲ್ಲಿ ನೋಡಬೇಕಂದ್ರೆ ನೀವು ಸೆಟ್ಟಿಂಗ್ಸಲ್ಲಿ ಹೋಗಿ, ವಿಡಿಯೋ ನೋಡ್ತಿರುವಂಥ ಸಂದರ್ಭದಲ್ಲಿ ಸೆಟ್ಟಿಂಗ್ಸಲ್ಲಿ ಹೋಗಿ ನೀವು ಕ್ಲಿಯರಿಟಿ ಮಾಡ್ಕೊಂಡು ನೋಡ್ಕೊಳ್ಬೋದು. ಯಾಕಂತಂದರೆ ಇದು ಕ್ಲಿಯರಿಟಿ ಡೌನ್ ಇರುತ್ತೆ. ನೀವು ಅಲ್ಲಿ ಹೋಗಿ ಸೆಟ್ಟಿಂಗ್ ಮಾಡಿಕೊಂಡ್ರೆ ಕ್ಲಿಯರಿಟಿ ಬರುತ್ತೆ. ಯಾವುದೇ ಇದೇ ವಿಡಿಯೋ ಆಗಿರ್ಬೋದು, ಯಾವುದೇ ಒಂದು ಯೂಟ್ಯೂಬ್ದಲ್ಲಿ ವಿಡಿಯೋ ನೋಡಬೇಕಂದ್ರೆ ಕ್ಲಿಯರಿಟಿ ಮಾಡ್ಕೋದು ನಿಮ್ಮ ಕೈಯಲ್ಲಿ ಇರುತ್ತೆ. ಅದು ನೀವು ಮಾಡಿಕೊಂಡು ಕ್ಲಿಯರಿಟಿ ಬೇಕಂತಂದ್ರೆ ನೋಡ್ಕೊಳ್ಬೋದು. ಇಲ್ಲ ನಮ್ಗೆ ಇಷ್ಟೇ ಮಾಹಿತಿ ಸಿಕ್ಕರೆ ಸಾಕು ಅನ್ನೋರು ಇಷ್ಟೇ ನೋಡಿ. ಕ್ಲಿಯರಿಟಿ ಒಂದು ವೇಳೆ ಕಾಣಲಿಲ್ಲ ಅಂತಂದರೆ ಕ್ಲಿಯರ್ ಸೆಟ್ಟಿಂಗ್ಸಲ್ಲಿ ಹೋಗಿ ನೀವು ಕ್ಲಿಯರ್ ಮಾಡ್ಕೊಳ್ಬೇಕಾಗುತ್ತೆ. ಪ್ರತಿಯೊಂದು ವೀಡಿಯೋಕ್ಕೂ ಸೆಟ್ಟಿಂಗ್ ನೀವು ಎಷ್ಟು ಬೇಕು ಕ್ಲಿಯರಿಟಿ ಅಷ್ಟನ್ನ ಇಟ್ಟುಕೊಂಡು ನೀವು ವೀಡಿಯೋನ ನೋಡ್ಬೋದು ಸ್ನೇಹಿತರೆ. ಸ್ನೇಹಿತರೆ, ಇಲ್ಲಿ ಬರ ಪರಿಹಾರ ಹಣ ಯಾರಿಗೆ ಇವತ್ತು ಜಮಾ ಆಗಿದೆ ಪ್ರತಿಯೊಬ್ಬರು ರೈತರು ಕಮೆಂಟ್ ಮಾಡಿ ತಿಳಿಸಿ. ಯಾಕಂತಂದರೆ ನಾವು ವಿಡಿಯೋ ಮಾಡೋದ್ರಿಂದ ನಾವು ಯಾವುದು ತೋರಿಸ್ತೀವಿ ಅನ್ನೋದು ಗೊತ್ತಾಗಲ್ಲ, ನಿಮಗೂ ಕನ್ಫ್ಯೂಸ್ ಇರುತ್ತೆ. ಯಾವುದೋ ಒಂದು ಅಮೌಂಟ್ ಬಂದಿರುತ್ತೆ, ತೋರಿಸಿರ್ತಾರೆ ಅಂತ ಅಂದ್ಕೊಂಡಿರ್ತೀರ. ಆದರೆ ಇಲ್ಲಿ ಸತ್ಯವಾಗಿ ಬಂದಿರುವಂಥದ್ದು ಏನು? ಬರ ಪರಿಹಾರ ಹಣ. ಕೆಲವರಿಗೆ ಹೆಚ್ಚಿಗೆ ಬಂದಿರುತ್ತೆ, ಕೆಲವರಿಗೆ ಕಡಿಮೆ ಬಂದಿರುತ್ತೆ. ಅದು ಒಂದೊಂದು ಇದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಅದು ಸರ್ಕಾರ ಎಷ್ಟು ಯಾವ ರೀತಿಯಲ್ಲಿ ಹಣ ಹಾಕ್ತಾರಂತ ಗೊತ್ತಾಗಲ್ಲ. ಅದು ಎಷ್ಟು ಬೇಕಾದರೂ ಬಂದಿರುತ್ತೆ. ಕೆಲವೊಬ್ಬರಿಗೆ ಎರಡು ಸಾವಿರದ ಎರಡೂವರೆ ಸಾವಿರ ಬಂದಿರುತ್ತೆ, ಕೆಲವಿಗೆ ಕೆಲವರಿಗೆ ಮೂರು ಸಾವಿರ ಬಂದಿರುತ್ತೆ, ಕೆಲವೊಬ್ಬರಿಗೆ ಹದಿನೈದು ಸಾವಿರ ಬಂದಿದೆ, ಕೆಲವರಿಗೆ ಮೂವತ್ತೊಂದು ಸಾವಿರ ಬಂದಿದೆ, ಇನ್ನು ಕೆಲವರಿಗೆ ಮೂವತ್ತೆರಡು ಸಾವಿರ, ಕೆಲವೊಬ್ಬರಿಗೆ ಮೂವತ್ತೆರಡು ಸಾವಿರದ ಐದುನೂರ ಅರವತ್ತೊಂದು ಒಂದು ರೂಪಾಯಿ ಲೆಕ್ಕದಲ್ಲಿ ಕೂಡ ಬಂದಿದೆ. ಕೆಲವೊಬ್ಬರಿಗೆ ಏಳ್ನೂರು ಚಿಲ್ಲರೆನೂ ಬಂದಿದೆ, ಇನ್ನು ಕೆಲವರಿಗೆ ಐದುನೂರ ಚಿಲ್ಲರೆನೂ ಬಂದಿದೆ. ಈ ರೀತಿಯಾಗಿ ಬಂದಿದೆ. ಸರ್ಕಾರ ಯಾವ ರೀತಿ ಹಣ ಅಮೌಂಟ್ ಹಾಕಿದೆ ಅಂತ ಗೊತ್ತಿಲ್ಲ. ನಾನು ಇಲ್ಲಿ ನಿಮಗೆ ಲೈಫ್ ಪ್ರೂಫ್ ಆದಂಥ ಮಾಹಿತಿ ತೋರಿಸ್ಕೊಡ್ತಾ ಇದ್ದೀನಿ. ಅದಕ್ಕೋಸ್ಕರ ಸ್ನೇಹಿತರೆ, ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ತುಂಬ ಉಪಯುಕ್ತ ಆಗುವಂಥ ಮಾಹಿತಿ ನಾವು ನಿಮ್ಮ ಕಣ್ಮುಂದೆ ತರ್ತೇವೆ. ನೀವು ಮೊದಲಿಗೆ ನಮ್ಮಂಥ ವೀಡಿಯೋಗಳು ನೋಡಿದ್ರಿ ಅಂತಂದರೆ ನಿಮ್ಮ ಒಂದು ಬ್ಯಾಂಕಿಗೆ ಹೋಗುವಂಥ ಅವಶ್ಯಕತೆ ಇರುವುದಿಲ್ಲ. ನೀವು ಇಲ್ಲಿ ಮನೆಯಲ್ಲೇ ಕೂತ್ಕೊಂಡು ಸ್ಟೇಟಸ್ ಚೆಕ್ ಮಾಡ್ಕೊಳ್ಬಹುದು, ಅಥವಾ ಬ್ಯಾಂಕಿಗೆ ಹೋಗಿ ಆದರೂ ಕೂಡ ನೀವು ಸ್ಟೇಟಸ್ ನೋಡ್ಬೋದು. ಏನಾದರೂ ಕೆನರಾ ಬ್ಯಾಂಕ್ ಅಥವಾ ಎಸ್ ಬಿ ಐ ಬೇರೆ ಬೇರೆ ಯಾವ ಬ್ಯಾಂಕ್ ಇರುತ್ತೋ ಅದು ಮಿಸ್ಡ್ ಕಾಲ್ ನಂಬರ್ ಇರುತ್ತೆ. ಆ ಒಂದು ನಂಬರ್ಗಳು ನಿಮಗೆ ಇದರಲ್ಲಿ ಸಿಗುತ್ತೆ, ಕ್ರೋಮಲ್ಲಿ ಗೂಗಲಲ್ಲಿ ಸಿಗುತ್ತೆ. ನೀವು ಸರ್ಚ್ ಮಾಡಿ ಆ ನಂಬರ್ನ ನೀವು ಹಾಕಿ ನೀವು ಸ್ಟೇಟಸ್ ಚೆಕ್ ಮಾಡ್ಕೊಳ್ಬೋದು. ಮನೆಯಲ್ಲೇ ಕೂತ್ಕೊಂಡು ನೀವು ಬ್ಯಾಂಕ್ ಸ್ಟೇಟಸ್ನ ಚೆಕ್ ಮಾಡ್ಕೊಳ್ಬೋದು, ಅಮೌಂಟ್ ನಮ್ಗೆ ಬಂದಿದೆ ಅಥವಾ ಇಲ್ಲ ಅಂತ. ಇಲ್ಲ ಯಾರಿಗಾದರೂ ಮೆಸೇಜ್ ಬಂದಿತ್ತು ಅಂತಂದರೆ ನಿಮಗೆ ಚಿಲ್ಲರೆದು ರೊಕ್ಕದ ಚಿಲ್ಲರೆ ಒಂದು ಏನು ಎರಡು ಸಾವಿರದ ಎಂಟುನೂರು, ಈ ಮೂರು ಸಾವಿರದ ಎಂಟುನೂರು, ನಾಲ್ಕು ಸಾವಿರದ ಮುನ್ನೂರು ಈ ರೀತಿ ಬಂದಿತ್ತು ಅಂತಂದರೆ ಅದು ನಿಮಗೆ ಇವತ್ತು ಏನು ಬಂದಿರುವಂಥದ್ದು ಹಣ, ಅದು ಬರ ಪರಿಹಾರ ಹಣ. ಇದು ನೀವು ಬೇಕಂದರೆ ಬ್ಯಾಂಕಿಗೆ ಹೋಗಿ ಆದರೂ ಕೇಳ್ಬೋದು, ಎಲ್ಲಿಯಾದರೂ ಕೇಳ್ಬೋದು. ನಾನು ತಿಳಿಸ್ತಿರುವಂಥದ್ದು ಸತ್ಯವಾಗಿರುತ್ತದೆ. ಯಾವುದೇ ಫೇಕ್ ವಿಡಿಯೋಗಳು ನಾನು ಮಾಡೋದಿಲ್ಲ. ಕೆಲವರು ಕಮೆಂಟ್ ಮಾಡ್ತಾರೆ ಅದು ಕಮ್ ಫೇಕ್ ಇದೆಯಾ, ಹಂಗಿದೆ ಹಿಂಗಿದೆ ಅಂತ. ನಾನು ಇದ್ದಂಥ ಮಾಹಿತಿನೇ ನಿಮ್ಮ ಮುಂದೆ ತಿಳಿಸ್ತಾ ಇದ್ದೀನಿ. ನಾನೇನು ಸುಳ್ಳು ಹೇಳಿ ನಿಮಗೇನು ನನಗೆ ಲಾಭ ಬರುವಂಥದ್ದು ಏನಿಲ್ಲ. ನಿಮ್ಗೆ ಸುಳ್ಳು ಹೇಳೋದ್ರಿಂದ ನಿಮ್ಮ ಟೈಮ್ನು ವೇಸ್ಟ್ ಆಗುತ್ತೆ, ನನ್ನ ಟೈಮ್ ಕೂಡ ವೇಸ್ಟ್ ಆಗುತ್ತೆ. ಯಾವುದೇ ಒಂದು ಮಾಹಿತಿ ತಿಳಿಸಿದ್ರು ಕೂಡ ನಾನು ಬೇಕಂದರೆ ನೋಡ್ಬೋದು. ಪ್ರತಿದಿನ ನಾಲ್ಕು ವಿಡಿಯೋ ಮಾಡಿದರೂ ನೋಡ್ತಾರೆ ಜನ ಸುಳ್ಳು ಸುಳ್ಳು ಮಾಹಿತಿ ಕೊಟ್ಟರೆ. ಆದರೆ ನಾನು ಮಾಡೋಕ್ಕೋಗಲ್ಲ. ಏನಾದರೂ ಇವತ್ತು ನೋಡಿ ಬೆಳಗ್ಗೆ ಒಂದು ಅಪ್ಲೋಡ್ ಮಾಡಿದ್ದೀನಿ, ಇವಾಗ ಸಾಯಂಕಾಲ ಒಂದು ಅಪ್ಲೋಡ್ ಮಾಡ್ತಾಯಿದ್ದೀನಿ. ಯಾಕಂತಂದರೆ ಇಲ್ಲಿ ಒಂದು ಮಾಹಿತಿ, ನಿಖರವಾದಂಥ ಮಾಹಿತಿ ಇರೋದರಿಂದ ನಾನು ನಿಮಗೆ ತಿಳಿಸ್ಬೇಕಂತ ವಿಡಿಯೋನ ಮಾಡ್ತಾಯಿದ್ದೀನಿ. ಅದಕ್ಕೋಸ್ಕರ ಯಾವುದೇ ಫೇಕ್ ವಿಡಿಯೋ ಎಲ್ಲ ಸ್ನೇಹಿತರೆ. ಇಲ್ಲಿ ನಿಮ್ಗೆ ನೋಡ್ಬೋದು, ಇಲ್ಲಿ ಲೈವ್ ಪ್ರೂಫ್ ಆದಂಥ ಮಾಹಿತಿ ನಾನು ತಿಳಿಸ್ಕೊಡ್ತೀನಿ. ಇನ್ನೊಂದು ಬಾರಿ ರಿಕ್ವೆಸ್ಟ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ ಕ್ಲಿಕ್ ಮಾಡಿ, ಆಲ್ ನೋಟಿಫಿಕೇಷನ್ ಅಂತ ಸೆಲೆಕ್ಟ್ ಮಾಡಿಕೊಂಡು ಮತ್ತು ಈ ವಿಡಿಯೋನ ಬೇರೆ ಯಾರಾದರೂ ನಿಮ್ಮ ಸ್ನೇಹಿತರಿಗೆ ಅಥವಾ ನಿಮ್ಮ ಒಂದು ರೈತರಿಗೆ ಯಾರಾದರೂ ಪರಿಚಯ ಇದ್ದವರಿಗೆ ಇವತ್ತು ಬಂದಿದೆ ನೋಡಿ ಬರ ಪರಿಹಾರ, ವಿಡಿಯೋ ಶೇರ್ ಮಾಡಲಿಕ್ಕೆಲ್ಲ ನಿಮ್ಮ ಮಾಹಿತಿ ಆದರೂ ತಿಳಿಸಿ ಅವರಿಗೆ. ಇಲ್ಲ ನನಗೆ ಹಣ ಬಂದಿಲ್ಲ ಬಂದಿಲ್ಲ ಅಂತ ಅವರು ಸುಮ್ಮನೆ ಕೊರಗ್ತಿರ್ತಾರೆ, ಹಾಗಾಗಿ ಹೇಳ್ತಾ ಇದ್ದೀನಿ. ಬನ್ನಿ ಇಲ್ಲಿ ಲೈವ್ ಆದಂಥ ಒಂದು ಮಾಹಿತಿ ನಿಮಗೂ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಸ್ನೇಹಿತರೆ, ನೀವು ಇಲ್ಲಿ ಲೈವ್ ಪ್ರೂಫ್ ಆದಂಥ ಮಾಹಿತಿ ನೋಡಿ. ಇವತ್ತು ಮಧ್ಯಾಹ್ನ ಒಂದು ನಲವತ್ತ ನಾಲ್ಕು ನಿಮಿಷಕ್ಕೆ ಅಮೌಂಟ್ ಕ್ರೆಡಿಟ್ ಆಗಿದೆ. ಇಲ್ಲಿ ಒಂದು ಕೆನರಾ ಬ್ಯಾಂಕಿಗೆ ಹಣ ಕ್ರೆಡಿಟ್ ಆಗಿರುವಂಥದ್ದು. ಇಲ್ಲಿ ಒಬ್ಬರ ರೈತರ ಒಂದು ಮಾಹಿತಿ ತೋರಿಸ್ತಾ ಇದ್ದೀನಿ. ಇದು ನೆಕ್ಸ್ಟ್ ವೀಡಿಯೋದಲ್ಲಿ ಕೂಡ ತಿಳಿ ತಿಳಿಸ್ಕೊಡ್ತೀನಿ. ಯಾಕಂತಂದರೆ ಇದೇ ಅಮೌಂಟು ಅಲ್ಲಿ ಡಿ ಬಿ ಟಿ ಸ್ಟೇಟಸಲ್ಲಿ ಚೆಕ್ ಮಾಡಿದಾಗ ನಿಮಗೆ ನಿಖರವಾದಂಥ ಮಾಹಿತಿ ಕೂಡ, ನಿಮಗೆ ಲೈವ್ ಪ್ರೂಫ್ ಆದಂಥ ಮಾಹಿತಿ ಕೂಡ ಇದೇ ಅಮೌಂಟಿನ ಮಾಹಿತಿ ಅಲ್ಲಿ ತೋರಿಸ್ಕೊಡ್ತೀನಿ. ಈಗ ತಕ್ಷಣವೇ ಅಲ್ಲಿ ಅಪ್ಡೇಟ್ ಆಗಲ್ಲ ಡಿ ಬಿ ಟಿ ಆ್ಯಪಲ್ಲಿ, ಅದು ಒಂದು ಮೂರು ಅಥವಾ ನಾಲ್ಕು ದಿನದಲ್ಲಿ ಅಪ್ಡೇಟ್ ಆಗುತ್ತೆ. ಅದು ಅಲ್ಲಿ ಸ್ಪಷ್ಟವಾಗಿ ಯಾವ ಅಮೌಂಟ್ ಇದು ಎರಡು ಸಾವಿರದ ನೋಡಿ ಎರಡು ಸಾವಿರದ ಎಂಟುನೂರ ಎಪ್ಪತ್ನಾಲ್ಕು ರೂಪಾಯಿ ಇದೆ. ಇದೇ ಎರಡು ಸ ಎರಡು ಸಾವಿರದ ಎಂಟುನೂರ ಎಪ್ಪತ್ನಾಲ್ಕು ರೂಪಾಯಿ ಅದು ಒಂದು ಡಿ ಬಿ ಟಿ ಸ್ಟೇಟಸಲ್ಲಿ ಡಿ ಬಿ ಟಿ ಆ್ಯಪ್ ಮೂಲಕ ನಿಮಗೆ ತೋರಿಸ್ಕೊಡ್ತೀನಿ. ಇದೇ ಅಮೌಂಟ್ ಅಲ್ಲಿ ಇರುತ್ತೆ. ಇಲ್ಲಿ ಅಕೌಂಟ್ ನಂಬರ್ ಕೂಡ ನೀವು ನೋಡ್ಕೊಳ್ಳಿ, ಇದೇ ಅಮ್ಮ ಅಕೌಂಟ್ ನಂಬರು ಅಲ್ಲಿ ಕೂಡ ಇರುತ್ತೆ. ನೀವು ಸ್ಪಷ್ಟವಾಗಿ ಅರ್ಥ ಮಾಡ್ಕೊಳ್ಳಿ. ಈ ಟೈಮಿಂಗ್ ಕೂಡ ನೋಡಿ, ಅಲ್ಲಿ ಅಮೌಂಟ್ ಯಾವಾಗ ಕ್ರೆಡಿಟ್ ಆಗಿದೆ ಅಂತ ಟೈಮಿಂಗ್ಸ್ ಕೂಡ ಅಲ್ಲಿ ತೋರಿಸುವಂಥದ್ದು ನಿಮಗೆ ಒಂದು ಡಿ ಬಿ ಟಿ ಆ್ಯಪ್ನಲ್ಲಿ. ಅದಕ್ಕಾಗಿ ಸ್ನೇಹಿತರೆ, ನಿಮಗೆ ಯಾವುದೇ ಒಂದು ಮಾಹಿತಿ ತಿಳಿಸಿಕೊಟ್ರು ಅದು ನಿಖರವಾಗಿರಬೇಕು ಮತ್ತು ಸತ್ಯವಾಗಿರಬೇಕು. ಯಾಕಂತಂದರೆ ಈಗ ಸುಳ್ಳು ಹೇಳೋದ್ರಿಂದ ಒಂದು ನಿಮಗೂ ಕೂಡ ಬೇಜಾರು ಮತ್ತು ಸುಳ್ಳು ಹೇಳೋದ್ರಿಂದ ಜನರಿಗೂ ತೊಂದರೆ ಆಗುತ್ತೆ. ಇಲ್ಲಿ ಅನ್ಸಬ್ಸ್ಕ್ರೈಬ್ ಆಗ್ತಾರೆ, ಅದು ನಮಗೂ ಕೂಡ ಹೊಡೆತ ಬೀಳುತ್ತೆ. ಅದಕ್ಕಾಗಿ ಯಾವುದೇ ಒಂದು ಮಾಹಿತಿ ಹೇಳಿದರು ಈಗ ಏನಾದರೂ ಎಷ್ಟು ಜನರಿಗೆ ಬಂದಿದೆ, ವಿಡಿಯೋ ನೋಡ್ತಿರುವಂಥವ್ರಿಗೆ ಎಷ್ಟು ಜನರಿಗೆ ಬಂದಿದೆ ನೋಡೋಣ, ಕಮೆಂಟ್ ಮಾಡಿ ತಿಳಿಸಿ. ಬಂದಿಲ್ಲ ಅಂತಂದರೆ ಓಕೆ, ಬಂದಿಲ್ಲ ಅಂತ ಕಮೆಂಟ್ ಮಾಡಿ. ಬಂದಿತ್ತು ಅಂತಂದರೆ ನಿಮ್ಗೆ ಎಷ್ಟು ಅಮೌಂಟ್ ಬಂದಿದೆ ಅಂತ ತಿಳಿಸಿ ಮತ್ತು ಯಾವ ಡಿಸ್ಟಿಕ್ನವರು ಅಂತ ಕೂಡ ತಿಳಿಸಿ. ಯಾಕಂತಂದರೆ ಪ್ರತಿಯೊಬ್ಬರು ವಿಡಿಯೋ ನೋಡುವಂಥವ್ರು ಕಮೆಂಟ್ಸ್ ಕೂಡ ಓದ್ತಾ ಇರ್ತಾರೆ, ಅಂಥವ್ರಿಗೂ ಕೂಡ ಗೊತ್ತಾಗುತ್ತೆ ಯಾವ್ದು ಕಡೆಯಿಂದ ಅಮೌಂಟ್ ಬಂದಿದೆ, ಇದು ಬರ ಪರಿಹಾರನ ಏನಂತ ಗೊತ್ತಾಗುತ್ತೆ. ದಯವಿಟ್ಟು ಫ್ರೆಂಡ್ಸ್, ನೀವು ನಿಮ್ಮಲ್ಲಿ ರಿಕ್ವೆಸ್ಟ್ ಮಾಡೋದು, ಸಬ್ಸ್ಕ್ರೈಬ್ ಆಗದೇ ಇದ್ದರೂ ಪರವಾಗಿಲ್ಲ, ಲೈಕ್ ಮಾಡದೇ ಇದ್ದರೂ ಪರವಾಗಿಲ್ಲ, ಕಮೆಂಟ್ ಮಾತ್ರ ಮಾಡಿ ತಿಳಿಸಿ ನಿಮ್ಗೇನಾದರೂ ಹಣ ಬಂದಿದೆ ಅಥವಾ ಇಲ್ಲ ಅನ್ನೋದು. ಒಂದು ವೇಳೆ ಬಂದಿತ್ತು ಅಂದರೆ ಎಷ್ಟು ಹಣ ಬಂದಿದೆ ಮತ್ತು ನಿಮ್ಮದು ಡಿಸ್ಟಿಕ್ ಯಾವುದು ಅನ್ನೋದು ಕೂಡ ತಿಳಿಸ್ಕೊಡಿ. ಅಂದರೆ ನೀವು ನಮಗೆ ಮಾಡುವಂಥ ಒಂದು ಉಪಕಾರ ಸ್ನೇಹಿತರೆ. ಈ ಎಲ್ಪ್ ಖಂಡಿತವಾಗಿ ನಾವು ಮರೆಯೋದಿಲ್ಲ. ಯಾಕಂತಂದರೆ ನಾನು ತಿಳಿಸುವಂಥ ಮಾಹಿತಿ ಸತ್ಯ ಸತ್ಯತೆ ಬಗ್ಗೆ ತಿಳಿಬೇಕನ್ನೋ ಉದ್ದೇಶದಿಂದ ನಿಮಗೆ ಇಲ್ಲಿ ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಅದಕ್ಕಾಗಿ ಕಮೆಂಟ್ ಮುಖಾಂತರ ಯಾರಿಗೆ ಹಣ ಬಂದಿದೆ ಬಂದಿಲ್ಲ ತಿಳಿಸಿ ಸ್ನೇಹಿತರೆ. ವಿಡಿಯೋನ ಕೊನೆವರೆಗೂ ನೋಡೋದಕ್ಕಾಗಿ ತುಂಬ ತುಂಬ ಧನ್ಯವಾದಗಳು. Thank you.